ನಮ್ಮ ಹೆಸರು ಬಸವರಾಜ್ ಅಂತ. ನಾವು ಹಾಸನ್ ಡಿಸ್ಟಿಕ್ ಅರ್ಕೋಡ್ ತಾಲೂಕಿಂದ ಬಂದಿರೋದು. ಕ್ಯಾಬ್ ಒಂಬತ್ತು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ನನ್ನ ಹೆಸರು ಚಂದ್ರಶೇಖರ್, ಇರೋದು ವೈಟ್ಫೀಲ್ಡಲ್ಲಿ. ಒಂದು ಮೂರು ವರ್ಷದಿಂದ ಕ್ಯಾಬ್ ಓಡಿಸ್ತಾ ಇರೋದು.
ನಮ್ಮ ಹೆಸರು ಅಬ್ದುಲ್ ರೆಹಮಾನ್. ಇಲ್ಲಿ ಬೆಂಗಳೂರು ಬಂದು ಹದಿನೈದು ವರ್ಷ ಆಗಿದೆ.
ನನ್ನ ಹೆಸರು ಸಿದ್ದಣ್ಣ ಅಂತ ಹೇಳ್ಬಿಟ್ಟು, ನಮ್ಮ ಊರು ಬಂದ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ಕು. ನಾನು ಇಲ್ಲಿ ಸುಮಾರು ಒಂದು ಎಂಟು ವರ್ಷ ಆಯಿತು ಕ್ಯಾಬ್ ಓಡಿಸ್ಲಂತು.
ಇವಾಗ Namma Yatri ಬಂದ ತಕ್ಷಣ ಸ್ವಲ್ಪ ಅಮೌಂಟ್ ಜಾಸ್ತಿ ಬರ್ತಾ ಇದೆ.
ಎ ಸಿ ಬೇಕು ಅಂತಂದರೆ ಎ ಸಿ ಬುಕ್ ಮಾಡ್ಕೋಬೋದು, ನಾನ್ ಎ ಸಿ ಬೇಕು ಅಂದ್ರೆ ನಾನ್ ಎ ಸಿ ಬುಕ್ ಮಾಡ್ಕೋಬೋದು.
ನಾನ್ ಎ ಸಿ ಬುಕ್ ಮಾಡಿದ ಅಲ್ಲೇ ಸೌಂಡ್ ಬರುತ್ತೆ, welcome Namma Yatri, A C booking A C ಆಗಿ ಅನ್ನಿ.
ಇವಾಗ ನೀವು ಇವಾಗ ಕಮಿಷನ್ ತೊಗೊಲ್ಲ ನಮ್ಮ ಕಡೆಯಿಂದ. ನೀವು ಕಸ್ಟಮರ್ ಕೇರ್ಗೆ ಅದೆಲ್ಲ ಎಲ್ಪ್ ಹೆಲ್ಪ್ ಮಾಡೋ ಕಸ್ಟಮರ್ ಕೇರು ನಂಬರ್ ಇದೆ, ಅವರಿಗೆಲ್ಲ ಸಂಬಳ ಅದು ಹೆಂಗೆ ನಡೆಸ್ತೀರಾ ನೀವು ಅಂತ ಕೇಳಕ್ಕೆ
ಪ್ರಶ್ನೆ ಬಂದಿದೆ. ಎಲ್ಲರಿಗೂ ಸ್ಯಾಲ್ರಿ ಕೊಡಬೇಕು, ಯಾರು ಫ್ರೀ ಕೆಲಸ ಮಾಡಲ್ಲ.
ಮುಂದೆ ಏನಾದರೂ ಆ ಥರ ಪ್ಲಾಟ್ಫಾರ್ಮ್ ಮಾಮೂಲಿ ನೀವು ಈ ನಲವತ್ತೈದು ರೂಪಾಯಿ ಈ ಥರ ಇದು ಮಾಡೋದಾದರೆ ಮಾಡಲಿ, ನಾವು ಕಟ್ಕೊಂಡು ರೈಡ್ಸ್ ತಗೋತೀವಿ.
ಸಿಗರೇಟ್ ತಗೊಂಡು ಒಂದು ಟೀಗೆ ಫಾರ್ಟಿ ರುಪೀಸ್ ಆಗ್ತಾ ಇದೆ, ನೀವು ಡ್ಯೂಟಿ ಕೊಡ್ತಾ ಇದೆ, ನಮಗೆ ಸಂಪಾದನೆ ಕೊಡ್ತಾ ಇದೆ, ಫಾರ್ಟಿ ಫೈವ್ ರುಪೀಸ್ ಏನಾಗುತ್ತೆ ಹೇಳಿ.
ಬೇರೆದ್ರಲ್ಲೆಲ್ಲ ಕಮಿಷನ್ ತಗೋತಿದಾರಲ್ಲ, ಇದ್ರ ಕಮಿಷನ್ ಇಲ್ಲ, ಬರೀ ನಲವತ್ತೈದು ರೂಪಾಯಿ ಇದು ಪ್ಲಾಟ್ಫಾರ್ಮ್ ಚಾರ್ಜ್ ತಗೊಳ್ಳೋದು, ಮತ್ತೆ ಎಲ್ಲ ತುಂಬ ರೈಡ್ಸ್ ಕೊಡ್ತೀನಿ ಅಂತಂದರೆ ತಗೊಂಡೇ ತಗೋತಾರೆ, ಯಾರೂ ತಗೊಳ್ಳಲ್ಲ, ತಗೊಳ್ಳೋದಿಲ್ಲ ಅಂತ ಹೇಳಲ್ಲ. ಎಲ್ಲ ಎಲ್ಲ ಡ್ರೈವರ್ಸ್ಗಳು ತಗೋತಾರೆ ಆಲ್ಮೋಸ್ಟ್.
ಇವಾಗ ಡ್ರೈವರ್ಗಳ ಅನುಕೂಲ ಥರ ಈಗ ನೀವು ಒನ್ ಟ್ರಿಪ್ ಮಾಡಿ ನೀವು ಮತ್ತೆ ಆನ್ಲೈ ಆಫ್ಲೈನ್ ಹೋಗ್ತೀರ ಅಂದರೆ ನೀವು ಒನ್ ಟ್ರಿಪ್ಗೆ ಒಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಇವಾಗ ನೀವು ಫುಲ್ ಡೇ ಮಾಡ್ತೀನಿ ಅಂದರೆ ನಲ್ವತ್ತೊಂಬತ್ತು ರೂಪಾಯಿ ಒನ್ ಡೇಗೆ ಇರುತ್ತೆ. ನೀವು ಯಾವ ಥರ ಬೇಕೋ ಆ ಥರ ಆಪ್ಷನ್ಸ್ ಯೂಸ್ ಮಾಡ್ಕೋಬೋದು ಇದರಲ್ಲಿ.
ಒಂಬತ್ತು ರೂಪಾಯಿಂದ ಏನೂ ಅವಶ್ಯಕತೆ ಇರೋದಿಲ್ಲ. ಈ ನಲವತ್ತೈದು ರೂಪಾಯಿ ಎಷ್ಟು ರೈಡ್ ನಾವು ತಗೋಬೋದಲ್ಲ, ಇದು ಅನುಕೂಲ ಆಗುತ್ತೆ ನಮಗೆ ಅಷ್ಟೇ ಸರ್, ಇನ್ನೇನಿಲ್ಲ. ಎಲ್ಲ ಡ್ರೈವರ್ಸ್ಗಳಿಗೂ ಹೇಳೋದು ಒಂದೇ, Namma Yatri ಚೆನ್ನಾಗಿದೆ, ಡ್ಯೂಟಿ ಚೆನ್ನಾಗಿ ಮಾಡಲಿ, ಎಲ್ಲ ಎಲ್ಲ ಡ್ಯೂಟಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ.